ಬೇವಿನ ಮರದ ಕೊಂಬೆಯಿಂದ ಸುರಿಯುತ್ತಿರುವ ಹಾಲಿನ ನೊರೆ. ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನಲ್ಲಿ ಘಟನೆ. ಬೇವಿನ ಮರದಲ್ಲಿ ಹಾಲಿನಂತೆ ನೊರೆ ಕಂಡು ವಿಸ್ಮಯ ಅಂತಿರೋ ಜನ. ನಿನ್ನೆ ನಾಲ್ಕು ಗಂಟೆಯಿಂದ ನಿರಂತರವಾಗಿ ಸೋರುತ್ತಿರುವ ಹಾಲಿನಂತ ನೊರೆ. ಯಡ್ರಾಮಿ ಪಟ್ಟಣದ ಯಲ್ಲಮ್ಮನ ದೇವಸ್ಥಾನದ ಮುಂಭಾಗದಲ್ಲಿ ಬೇವಿನ ಮರ. ಯಲ್ಲಮ್ಮನ ಪವಾಡ ಇದು ಎನ್ನುತ್ತಿರುವ ಜನ. Chandrashekhar Chittapur, C nine Kannada, Kalaburagi.
Poojary ಆಯ್ತಲ್ಲ.
ಆಮೇಲೆ ಆಶ್ಚರ್ಯವಾದ ಒಂದು ಸುದ್ದಿ ಕೇಳಿ ಬಂದಿದೆ. ಇವತ್ತು ಯಡ್ರಾಮಿಯಲ್ಲಿ ಒಂದು ಬೇವಿನ ಮರದಲ್ಲಿ ಹುಕ್ಕಿ ಹಾಲು, ಹಾಲಿನ ಹುಕ್ಕಿ ಹೆಂಗೆ ಹಾಲು ಕುದಿಸ್ತೀವಿ ಆ ಥರ ಬೇವಿನ ಮರದಲ್ಲಿ ಹಾಲು ಹುಕ್ಕಿ ಬರಾಗುತ್ತದೆ. ಅಲ್ಲಿ ಯಡ್ರಾಮಿಯಲ್ಲಿ ಎಲ್ಲಮ್ಮನ ಪವಾಡ ಆಗಿದೆ. ನಮ್ಮ ಎಲ್ಲಮ್ಮ ಗುಡಿ ಮುಂದ್ಗಡೆನೆ ರೋಡಿಗೆ ಆಗಿದೆ. ಇವತ್ತು ಆಶ್ಚರ್ಯವಾದ ಸುದ್ದಿಯನ್ನು ಇವತ್ತು ನಮಗೆ ಯಡ್ರಾಮಿಯಲ್ಲಿ ಒಳ್ಳೆಯ ಸುದ್ದಿಯನ್ನು ಆಗಿದೆ.